ನಮಸ್ಕಾರ ಗೆಳೆಯರೇ, ಟರ್ಕಿಯ ಅತಿ ದೊಡ್ಡ ಸಂತೋಷಕ್ಕೆ ಈಗ ಸೌತ್ ಕೊರಿಯಾ ಅಡ್ಡಿಯಾಗಿದೆ. ಟರ್ಕಿ ತನ್ನ ಕಾನ್ ಫೈಟರ್ ಜೆಟ್ ಬಗ್ಗೆ ಬಹಳ ಬೀಗ್ತಾ ಇತ್ತು, ಆದರೆ ಸೌತ್ ಕೊರಿಯಾ ಅದರ ಮೇಲೆ ನೇರವಾಗಿ ಪ್ರಹಾರ ಮಾಡಿದೆ. ಈ ಸೌತ್ ಕೊರಿಯಾವು ಟರ್ಕಿ ನಿರೀಕ್ಷಿಸಿದಂತಹ ದೊಡ್ಡ ಹೊಡೆತವನ್ನು ನೀಡಿದ್ದು ಟರ್ಕಿಯ ಒಂದು ದೊಡ್ಡ ಶಸ್ತ್ರಾಸ್ತ್ರಕ್ಕೆ ಭಾರಿ ಹಾನಿ ಮಾಡಿದೆ. ಟರ್ಕಿಯ ಫಿಫ್ತ್ ಜನರೇಷನ್ನ ಫೈಟರ್ ಜೆಟ್ಗೆ ಏನಾಯಿತು ಎಂಬುದನ್ನು ತಿಳಿದರೆ ಗೆಳೆಯರೇ ನಿಮಗೆ ಅಷ್ಟೇ ಸಂತೋಷವಾಗ್ತದೆ. ಯಾವ ರೀತಿಯಲ್ಲಿ ಭಾರತೀಯ ಸೇನೆಯು ಪಾಕಿಸ್ತಾನವನ್ನು ಸೋಲಿಸಿದಾಗ ನಿಮಗೆ ಸಂತೋಷವಾಗಿತ್ತು. ನೀವು ಕೇಳಿರುವಂತೆ ಕೆಲವು ದಿನಗಳ ಹಿಂದೆ ಟರ್ಕಿಯ ಫಿಫ್ತ್ ಜನರೇಷನ್ನ ಕಾನ್ ಫೈಟರ್ ಜೆಟ್ಗೆ ಇಂಡೋನೇಷ್ಯಾದಂತಹ ದೊಡ್ಡ ಮತ್ತು ಮೊದಲ ಗ್ರಾಹಕ ಸಿಕ್ಕಿತ್ತು. ಮುಂದಿನ ಹತ್ತು ವರ್ಷಗಳಲ್ಲಿ ಇಂಡೋನೇಷ್ಯಾಗೆ ಒಟ್ಟು ನಲವತ್ತೆಂಟು ಕಾನ್ ಫೈಟರ್ ಜೆಟ್ಗಳನ್ನು ರಫ್ತು ಮಾಡುವುದಾಗಿ ಇಂಡೋನೇಷ್ಯಾ ಜೊತೆ ಒಪ್ಪಂದ ಮಾಡಿಕೊಂಡಿರುವುದಾಗಿ ಟರ್ಕಿ ಹೇಳಿಕೊಂಡಿತ್ತು. ಗೆಳೆಯರೇ, ಸಂಪೂರ್ಣವಾಗಿ ನಿರ್ಮಿಸದ, ಎಂಜಿನ್ ಇಲ್ಲದ, ಯಾವುದೇ ಕ್ಷಿಪಣಿ ಪ್ಯಾಕೇಜ್ ಇಲ್ಲದ, ಕೇವಲ ಒಂದು ಸಾಮಾನ್ಯ ಹಾರಾಟ ನಡೆಸಿದ ಇಂತಹ ಅಪೂರ್ಣ ಫೈಟರ್ ಜೆಟ್ಗೆ ಇಷ್ಟು ದೊಡ್ಡ ರಕ್ಷಣಾ ಒಪ್ಪಂದ ಸಿಕ್ಕಿರುವುದು ಈ ಟರ್ಕಿಗೆ ದೊಡ್ಡ ವಿಷಯವಾಗಿತ್ತು. ಇದು ಟರ್ಕಿಯ ಇತಿಹಾಸದಲ್ಲಿ ಅತಿ ದೊಡ್ಡ ರಕ್ಷಣಾ ಒಪ್ಪಂದವಾದ್ದರಿಂದ ಅದರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆದರೆ ಟರ್ಕಿಯ ಈ ದೊಡ್ಡ ಸಂತೋಷಕ್ಕೆ ಈಗ ಸೌತ್ ಕೊರಿಯಾ ಅಡ್ಡಿಪಡಿಸಿದೆ. ಯಾಕಂದ್ರೆ ಇತ್ತೀಚೆಗೆ ಈ ಸೌತ್ ಕೊರಿಯಾವು ಇಂಡೋನೇಷ್ಯಾಗೆ ಒಟ್ಟು ನಲವತ್ತೆಂಟು K F twenty one fighter ಜೆಟ್ಗಳನ್ನು ಮಾರಾಟ ಮಾಡುವುದಾಗಿ ಘೋಷಿಸಿದೆ. ಇದರಿಂದಾಗಿ ಇಂಡೋನೇಷ್ಯಾಗೆ ಸಂಬಂಧಿಸಿದಂತೆ ಟರ್ಕಿ ಮತ್ತು ಸೌತ್ ಕೊರಿಯಾದ ಫೈಟರ್ ಜೆಟ್ ಕಥೆಯಲ್ಲಿ ಹೊಸ ತಿರುವು ಬಂದಿದೆ. ಯಾಕಂದ್ರೆ ಟರ್ಕಿ ಕೂಡ ಇಂಡೋನೇಷ್ಯಾ ಜೊತೆ ನಲವತ್ತೆಂಟು ಫೈಟರ್ ಜೆಟ್ಗಳ ಒಪ್ಪಂದವನ್ನ ಘೋಷಿಸಿತ್ತು. ಆದರೆ ಈಗ ಸೌತ್ ಕೊರಿಯಾ ಕೂಡ ಅದೇ ಇಂಡೋನೇಷ್ಯಾಗೆ ನಲವತ್ತೆಂಟು ಫೈಟರ್ ಜೆಟ್ಗಳನ್ನ ಮಾರಾಟ ಮಾಡುವ ಬಗ್ಗೆ ಮಾತನಾಡಿದೆ. ಈ ಸಂಪೂರ್ಣ ಕಥೆಯ ಸತ್ಯಾಂಶ ಹೀಗಿದೆ. ಇಂಡೋನೇಷ್ಯಾ ಬಹಳ ಹಿಂದಿನಿಂದಲೂ ಕೆ ಎಫ್ ಟ್ವೆಂಟಿ ಒನ್ ಯೋಜನೆಯಲ್ಲಿ ಪಾಲುದಾರನಾಗಿದೆ. ಆದರೆ ಇಂಡೋನೇಷ್ಯಾ ಈ ಯೋಜನೆಗಳ ತನ್ನ ಪಾಲಿನ ಹಣವನ್ನ ಯಾವತ್ತಿಗೂ ಪಾವತಿಸಿರಲಿಲ್ಲ. ಆದರೆ ಇಂಡೋನೇಷ್ಯಾದಲ್ಲಿ ನಡೆದ Indo Defence two thousand twenty five ಪ್ರದರ್ಶನದಲ್ಲಿ ಟರ್ಕಿ ಇದ್ದಕ್ಕಿದ್ದಂತೆ ಇಂಡೋನೇಷ್ಯಾ ಜೊತೆ ಕಾನ್ ಫೈಟರ್ ಜೆಟ್ ಒಪ್ಪಂದದ ಬಗ್ಗೆ ಬಹಿರಂಗಪಡಿಸಿತ್ತು. ಆದರೆ ಅದರ ನಂತರ ಅದೇ ಇಂಡೋನೇಷ್ಯಾದ ಇಂಡೋ ಡಿಫೆನ್ಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಕ್ಷಿಣ ಕೊರಿಯಾ ಕೂಡ ಇಂಡೋನೇಷ್ಯಾ ಜೊತೆ ಕೆ ಎಫ್ ಟ್ವೆಂಟಿ ಒನ್ ಒಪ್ಪಂದದ ಬಗ್ಗೆ ಬಹಿರಂಗಪಡಿಸಿತ್ತು. ಈಗ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಇಂಡೋನೇಷ್ಯಾ ಸೌತ್ ಕೊರಿಯಾದ ಕೆ ಎಫ್ ಟ್ವೆಂಟಿ ಒನ್ ಯೋಜನೆಗೆ ಮರಳುವುದಾಗಿ ಘೋಷಿಸಿದೆ ಹಾಗೂ ಶೀಘ್ರದಲ್ಲೇ ತನ್ನ ಪಾಲಿನ ಹಣವನ್ನು ಕೂಡ ಪಾವತಿಸಲಿದೆ. ಹಾಗಾಗಿ ಇಂಡೋನೇಷ್ಯಾ ಈಗ ಕೆ ಎಫ್ ಟ್ವೆಂಟಿ ಒನ್ನ ಮೇಲೆ ಹಣ ಖರ್ಚು ಮಾಡಿದ್ರೆ ಅದು ಇನ್ನು ಮುಂದೆ ಟರ್ಕಿಯ ಕಾನ್ ಫೈಟರ್ ಜೆಟ್ ಅನ್ನ ಖರೀದಿಸುವುದಿಲ್ಲ. ಯಾಕಂದ್ರೆ ಇಂಡೋನೇಷ್ಯಾಗೆ ಬಜೆಟ್ನ ದೊಡ್ಡ ಸಮಸ್ಯೆ ಇದೆ. ಹಾಗೂ ಈ ಇಂಡೋನೇಷ್ಯಾ ಈ ಹಿಂದೆ ಅನೇಕ ಒಪ್ಪಂದಗಳನ್ನು ಕೂಡ ಮಾಡಿಕೊಂಡಿತ್ತು. ಆದರೆ ಬಜೆಟ್ ಕೊರತೆಯಿಂದಾಗಿ ಇಂಡೋನೇಷ್ಯಾ ವರ್ಷಗಳ ಕಾಲ ಆ ಒಪ್ಪಂದಗಳ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ.
ಸೊ ಹಾಗಾಗಿ ತನ್ನ ಕಾನ್ ಫೈಟರ್ ಜೆಟ್ಗೆ ಮೊದಲ ಗ್ರಾಹಕ ಸಿಕ್ಕಿದೆ ಎಂದು ಸಂತೋಷ ಪಡ್ತಾ ಇದ್ದ ಟರ್ಕಿಯ ಸಂತೋಷಕ್ಕೆ ಸೌತ್ ಕೊರಿಯಾ ಇದ್ದಕ್ಕಿದ್ದಂತೆ ನೀರು ಎರಚಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.